Hi everyone, welcome back to the new vlog. So tiffin ನೋಡ್ರಿ ಏನು ಮಾಡ್ಲತ್ತೀನಂತ. ಪಡ್ಡು ಗುಳ್ಪಂಗ್ಳ ಮಾಡ್ಲಾಕತ್ತೀನಿ, ಚಟ್ನಿ ಮಾಡೀನಿ. ಸೊ ನನಗೆ ನಾನು ಅದು ತಿನ್ನಲ್ಲ, ಯಾಕಂದ್ರೆ ಮಮ್ಮಿ ನನ್ನ ಸಲ್ಯಾಗ ಕುರ್ಡ್ಗಿ ಹಿಟ್ಟು ಕಳ್ಸಾಳ. ಕುರ್ಡ್ಗಿ ಹಿಟ್ಟಂದ್ರೆ ನಿಮಗೆ ವಿಚಿತ್ರ ಅನಿಸ್ಬೋದು, ಬಟ್ ನಮಗೆ ಸಣ್ಣವರೆಲ್ಲಕ್ಕಾಗಿ ರೂಢಿ. ಕುರು ಆ ಮಮ್ಮಿ ಸ ಕುರ್ಡ್ಗಿ ಹಾಕ್ಬೇಕಾದ್ರೆ ಮ್ಯಾಳೆ ಮೇಲೆ ಹೋಗ್ಬೇಕಾದ್ರೆ ಅವಾಗಿಂದು ತಿಂದು ರೂಢಿ ಅದ ನಮ್ಗೆ. ಹಾಗಾಗಿ ಏನು ಮಾಡ್ತಿದ್ದೆವು, ಫಸ್ಟ್ ನಾವೆಲ್ಲ ಪ್ಲೇಟ ಚಮಚ ಎಲ್ಲ ಹಿಡ್ಕೊಂಡು ಕೂಡ್ತಿದ್ದೆವು ಮುಂದೆ. ಫಸ್ಟ್ ನಮಗೆಲ್ಲ ತಿನ್ನಿಸ್ತಿದ್ಲು, ನಾವು ತಿಂದು ಸಾಕಾದ್ಮೇಲೆ ಕುರ್ಡ್ಗಿ ಹಾಕ್ತೇವೆ. ಸೊ ಹಾಗಾಗಿ ನಮ್ಮ ತಮ್ಮದರಿಬ್ಬರು ಅವಾಗವಾಗ ಹೇಳಿ ಮಾಡಿಸ್ಕೋತಾರ, ಕುರ್ಡ್ಗಿ ಹಿಟ್ಟು ಮಾಡಮ್ಮ ಅಂತ. ಕುರ್ಡ್ಗಿ ಹಾಕಕ್ಕಲ್ಲ, ತಿನ್ಲಿಕ್ಕೆ ಮಾಡ್ತ ಮಾಡಿಸ್ಕೋತಾರ. ಸೊ ಹಾಗಾಗಿ ನನಗೂ ಕಳ್ಸಾಳ ಇವತ್ತು ಬೆಳಿಗ್ಗೆ. ಸೊ ನನ್ನ ಟಿಫನ್ ಅದೇ ಇವತ್ತು. ಬಾಕಿದವರಿಗೆಲ್ಲ ಏನದ ಪಡ್ಡು ಮಾಡ್ಲಾಕತ್ತೀನಿ. ಇದ್ರ ಜೊತೆ ಪುಟಾಣಿ ಚಟ್ನಿ ಮಾಡೀನಿ. ಇನ್ನು ಮಕ್ಕಳಿನ ಈಗ ಹೇಳೋದ್ರಾಗರ ಟೈಮ್ ಹತ್ತುವರೆ ಆಗ್ಯದ. ಇನ್ನು ಆಯ್ತು, ಇವತ್ತೊಂದು ದಿನ ಲಾಸ್ಟ್ ಅವ್ರು ಎಷ್ಟೊತ್ತು ಮಲಗಿದ್ದು, ನಾಳೆ ಸ್ಕೂಲಿಗೆ ಎದ್ದು ಬೇಗ ಆರು ಗಂಟೆಗೆ ಎದ್ದು ಹೋಗ್ತಾರ. ಸೊ ಚಲೋ. ಮಮ್ಮಿ ವಾಕಿಂಗ್ ಹೊಂಟಿಳು ಹಂಗಂಥೇಳಿ ಮಕ್ಳಿಗೆ ಭೇಟಿಯಾಗಿ ಮಕ್ಳಿಗೆ ಕೇಕ ಬ್ರೆಡ್ಡ ಎಲ್ಲ ತೊಗೊಂಬಂದಾಳ. ಹಂಗಾಗಿ ಮಕ್ಳಿಗೆ ತೆಳಗೆ ಕರೆದು ಕೊಟ್ಟು ಕೆಳಗಿನ ಕೆಳಗೆ ಹೋದ್ಲು. ಹೆಚ್ಚಾಗಿ ಮ್ಯಾಲೆ ಬರಲ್ಲಕಿ, ಏನರ ಇದ್ದಾಗ ಅಷ್ಟೇ ಬರ್ತಾಳೆ. ಫ್ರೀ ಇದ್ಲಂದ್ರೆ, ಇಲ್ಲಾಂದ್ರೆ ವಾಕಿಂಗ್ ಹೋಗೋದಿತ್ತಂದ್ರೆ ಬರಲ್ಲ. ಸೊ ವಾಕಿಂಗ್ ನಡ್ದಾವ ನೋಡ್ರಿ. ನಂಗೆ ಕರೆದಳು, ನಾವು ಅಲ್ಲ ಅಂದ. ಹಂಗಾಗಿ ಒಬ್ಬಾಕಿನೇ ಹೊಂಟಾಳೆ ಇವತ್ತು. ಇದು ಉಪ್ಪಿನಕಾಯಿ ಸಲ್ಯಾಗ ನೋಡ್ರಿ ಒಗ್ಗರಣೆ ಹಾಕ್ಲಕ್ಕ ಆಯಿಲ್ ಇಷ್ಟು ತೊಗೊಂಡಿನಿ. ಶೇಂಗಾದ ಎಣ್ಣೆ ಅದ, ಪ್ಯೂರ್ ಗಾಣದ ಎಣ್ಣೆ. ಇಷ್ಟು ಉಪ್ಪಿನಕಾಯಿ ಅವ. ಇಷ್ಟು ಉಪ್ಪಿನಕಾಯಿಗೆ ಅಷ್ಟೇ ಎಣ್ಣೆ ತೊಗೊಂಡಿನಿ. ಸೊ ಸಾಕು ಅನ್ನಿಸ್ತಿಷ್ಟು. ಸೊ ಎಣ್ಣೆಲಿಂದ ಉಪ್ಪಲಿಂದ ಎಲ್ಲ ಚಲೋ ಇರೋದದು ಉಪ್ಪಿನಕಾಯಿ ಭಾಳ ದಿನ. ಸೊ ಇಷ್ಟದ ನೋಡ್ರಿ. ಅವಾಗೆ ಬುರ್ಗ ಐತಲ್ಲ, ಕಾಣಿಸಲಾಗಿತ್ತು. ಇಷ್ಟು ಎಣ್ಣೆ. ಆಮೇಲೆ ಸಾಸ್ವೆ ಜೀರಿಗೆ ಎಲ್ಲ ಪಾಣೆ ಹೊಡ್ಕೊಂಡಿನ ಅದ್ರಾಗ. ಇವು ತೊಗೊಂಡು ನೋಡ್ರಿ, ನಿನ್ನೆ ಹುರ್ಕೊಂಡಿನಲ್ಲ, ನಿನ್ನೆ ವ್ಲಾಗ್ನಾಗ ನೋಡಿದಿರ್ಬೇಕು ನೀವು. ಸೊ ಮೆಂತ್ಯ, ಸಾಸ್ವೆ, ಜೀರಿಗೆ ಈಗ ಗ್ರೈಂಡ್ ಮಾಡೀನಿ. ಅದೆಲ್ಲ ಗ್ರೈಂಡ್ ಮಾಡಿ ಆಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು ಉಪ್ಪಿನಕಾಯಿಗೆ. ಸೊ ಎಲ್ಲ ಒಂದು ಇದ್ರಾಗ ಹಾಕ್ಕೊಂಡ ಮೊದ್ಲು ಹಾಕ್ಕೊಳ್ಳೋದಾದ್ಮೇಲೆ ಹಾಗೆ ಮ್ಯಾಲೆ ಬ ಇದ್ರಾಗೆ ಹಾ ಡಬ್ಬಿದಾಗ ಹಾಕರೆ ಚಂದ ಮಿಕ್ಸ್ ಆಗಲ್ಲ ಅಂಥೇಳಿ ಒಂದು ದೊಡ್ಡ ಬೌಲ್ನಾಗ ತೊಗೊಂಡ. ಅದಾದ್ಮೇಲೆ ಅದೆಲ್ಲ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈಗ ಆಯಿಲ, ಆಮೇಲೆ ಜೀರಿಗೆ, ಸಾಸ್ವೆ ಮತ್ತು ಮೆಂತ್ಯ ಕಾಳಿಂದೇನು ಹುರ್ಕೊಂಡು ಪೌಡ್ರ್ ಮಾಡಿದ್ನಲ್ಲ ಅದನ್ನೂ ಅದ್ರಾಗೆ ಮಿಕ್ಸ್ ಮಾಡಬೇಕು. ಎಷ್ಟು ಇದು ಪೌಡ್ರ ಸ್ವಲ್ಪ ನೋಡಿ ನೋಡಿ ಹಾಕ್ಕೋಬೇಕಾಗ್ತದ, ಯಾಕಂದ್ರೆ ಸ್ವಲ್ಪ ಹೆಚ್ಚಾಯ್ತಂದ್ರೆ ತೆಗಿಲಿಕ್ಕೆ ಬರ್ತದೆ ಅಂಥೇಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳಕತ್ತಿದ್ದ. ಬಟ್ ಅದೇನು ಹೆಚ್ಚಾಗಲಿಲ್ಲ, ಅದಕ್ಕೆ ಅದಕ್ಕೆ ಕರೆಕ್ಟೇ ಆಯಿತು ಕಲ್ಸೋತನ. ಸೊ ಇನ್ನೊಂದು ಏನಂದ್ರೆ ಶೇಂಗಾದ ಎಣ್ಣೆಕಿನ ಕುಸ್ಬೆ ಎಣ್ಣೆ ಮತ್ತು ಎಳ್ಳೆಣ್ಣೆ ಚಲೋ ಬರ್ತದೆ ಅಂತ ಹೇಳಿದ್ರು ನಮ್ಮ ಮಾಮಿ. ಸೊ ಹಾಗಾಗಿ ನನ್ನ ಹತ್ರ ಶೇಂಗಾ ಎಣ್ಣೆನೇ ಇರೋದ್ರಿಂದ ಅದೇ ಹಾಕ್ಕೊಂಡನ, ಬೇರೆದು ಎಲ್ಲಿ ತರಲಿ ಇದಿಷ್ಟು ಸಲುವಾಗಿ ಅಂತ. ಜಾಸ್ತಿ ಹಾಕೋದಿತ್ತಂದ್ರೆ ಅದಿಷ್ಟು ತಂದು ಹಾಕ್ತಿದ್ದ, ಬಟ್ ಇಷ್ಟು ಸ್ವಲ್ಪ ಅದೆಲ್ಲ ನಡಿ ಮನೇನ ಎಣ್ಣೆನೇ ಹಾಕರೈತೆ ಅಂಥೇಳಿ ಅದಿಷ್ಟು ಕಲಿಸ್ಕೊಂಡು ಅದ್ರಾಗ. ಅದಾದಮೇಲೆ ನೋಡ್ದೆ ಸ್ವಲ್ಪ ಟೇಸ್ಟ್ ಮಾಡಿ, ಆಮೇಲೆ ಏನು ಅನ್ನಿಸ್ತು, ಸ್ವಲ್ಪ ಉಪ್ಪು ಯಾಕೋ ಕಡಿಮೆ ಅನ್ನಿಸ್ತು ನನಗೆ. ಇದು ನೋಡ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಹಾಕ್ರೂ ಅಷ್ಟು ಚಲೋ ಆತು ಟೇಸ್ಟ್. ಯಾಕೆ ಇದನ್ನು ಬೇರೆ ಹಾಕ್ತಿದ್ದೆ ಬೇರೆ ಥರ, ಬಟ್ ಇದು ಈ ಸಲ ಅವ್ರು ಹೇಳಿದಂಗೆ ಮಾಡ್ಲಾಕತ್ತೀನಿ, ನೋಡ್ಬೇಕು ಮಾಡಿ ಅಂಥೇಳಿ. ಎಲ್ಲನೂ ಇಷ್ಟಪಡ್ತೀವಲ್ರಿ, ಆಂಧ್ರ ಉಪ್ಪಿನಕಾಯಿ ಅಂದ್ರೆ ಎಲ್ಲ ಕಡೆ ಫೇಮಸ, ಹಂಗಂಥೇಳಿ ಅವ್ರಿಗೆ ಕೇಳಿ ಹಾಕ್ಲಾಕತ್ತೀನಿ ನಾನು. ಸ್ವಲ್ಪ ಹಿಂಗೆ ಕೈಗೆ ಮುಂಗೈ ಮೇಲೆ ಹಚ್ಕೊಂಡು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ದೆ, ಉಪ್ಪು ಕರೆಕ್ಟ್ ಅದನ ಇಲ್ಲ ಅಂಥೇಳಿ. ಬಟ್ ನನಗೇನೋ ಇನ್ನೊಂದು ಸ್ವಲ್ಪ ಬೇಕು ಉಪ್ಪು ಅನ್ನಿಸ್ತು. ಉಪ್ಪಿನಕಾಯಿ ಕೆಡಬಾರ್ದು ಅಂಥೇಳಿ ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ತಾರಲ್ರಿ, ಹಾಗಾಗಿ ಅದಿಷ್ಟು ಉಪ್ಪು. ಆಮೇಲೆ ಖಾರನೂ ಕಡಿಮೆ ಅನ್ನಿಸ್ತು ನನಗೆ, ಖಾರನೂ ಅನ್ಸ್ ಅಷ್ಟು ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಖಾರನೂ ಹಾಕ್ಕೊಂಡು ಅದಕ್ಕೆ. ಸೊ ಇಷ್ಟಾದ್ಮೇಲೆಲ್ಲ ಚಲೋ ಮಿಕ್ಸ್ ಮಾಡಿ, ಎಲ್ಲಿ ಗಂಟೆ ಗಂಟ ಇದು ಉಳಿಬಾರ್ದು ಯಾವುದನ್ನು, ಚಲೋ ಮಿಕ್ಸ್ ಮಾಡ್ಬೇಕು ಪೂರಾ. ಆ ಕಲರ್ ನೋಡ್ರೆ ಫುಲ್ ಟೆಂಪ್ಟಿಂಗ್ ಅನ್ಸ್ಲಾಗತ್ತದ, ಯಾವಾಗ ತಿಂತೀನೋ ಅಂತ ಹಂಗೆ ಅನ್ಸ್ಲಾಗತ್ತಿತ್ತು ಅದು ನೋಡಿದ್ರೆ, ಘಮ್ ಅಂತ ವಾಸನೆ ಬರ್ಲಾಗತ್ತಿತ್ತು. ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಇಂಥ ಉಪ್ಪಿನಕಾಯಿ ಇರ್ಬೇಕು ನೋಡ್ರಿ, ಮಸ್ತ್ ಅನ್ನಿಸ್ತದ ಊಟ. ಸೊ ಚಂದ ಕಲ್ಸೋದಾದ್ಮೇಲೆ ಮತ್ತು ಡಬ್ಬಿಗೆ ತುಂಬಿಡಬೇಕು. ಡಬ್ಬಿಗೆ ತುಂಬಿಟ್ಟ ಮೇಲೆ ಒಂದು ಹದಿನೈದು ದಿನ ನೋಡಬೇಕು, ಒಂದು ಹದಿನೈದು ದಿನ ಬಿಟ್ಟು ಸ್ವಲ್ಪ ಆಗಿರ್ತದೇನೋ ಅಂದ್ಕೊಂಡಿರ್ತೀನಿ. ಒಂದು ತಿಂಗಳಾದ್ಮೇಲಂತೂ ಭಾಳ ಚಲೋ ಆಗಿರ್ತದೆ.
ಸಣ್ಣ ಚಮಚ ತೊಗೊಂಡಿನಿ, ಹಾಗಾಗಿ ಆಡ್ಕೋತ ಮಾಡ್ದಂಗೆ ಆಲಾಗತ್ತಿತ್ತು. ಸೊ ಈ ಥರ ಆಯ್ತು ನೋಡ್ರಿ ಡಬ್ಬಿಗೆ, ಚಲೋ ಅನ್ಸ್ಲಾಗತ್ತದಲ್ಲ. ನನಗಂತೂ ಬಾಯಾಗ ನೀರೇ ಕಡ್ಲಿಕತ್ತಿತ್ತು. ಯಾರ್ಯಾರಿಗೆ ಈ ಉಪ್ಪಿನಕಾಯಿ ಇಷ್ಟ ಆಗ್ತದ ಸೊ ನನಗೂ ಕಾಮೆಂಟ್ ಮಾಡಿ ಹೇಳ್ರಿ. ಸೊ ಇಷ್ಟ ಆಯ್ತು ನೋಡ್ರಿ ಇದು. ಸೊ ನೋಡಿದ್ರಿ Finally ಇವತ್ತಾಯ್ತು ಉಪ್ಪಿನಕಾಯಿ ಇದು. ಎಷ್ಟು ದಿವಸ ಬರೀ ಅನ್ನದಾಲಾಗತ್ತಿತ್ತು, ನಾಲ್ಕು ದಿವಸ, ಇವತ್ತಿಗೆ ಐದು ದಿವಸ ಆಯಿತು. ಐದು ದಿವ್ಸಕ್ಕೆ ಕಲಸಿಟ್ಟು ನೋಡ್ರಿ ಎಲ್ಲ. ಸೊ ಇದು ಆಲಕ್ಕೆ ಒಂದು ಒನ್ ವೀಕರೇ ಬೇಕು ಅನ್ಕೋತೀನಿ. ಒನ್ ವೀ ವೀಕ್ನಾಗ ಅಂದ್ರೆ ಹದಿನೈದು ದಿವಸ ಒಂದು ತಿಂಗಳು ಬಿಟ್ಟಾದ್ರೆ ಭಾಳ ಚಲೋ ಆಗಿರ್ತಾವ. ಸೊ ಏನೂ ಬೂರ್ಸ್ ಬಂದಿಲ್ಲ, ಏನೂ ಆಗಿಲ್ಲ, ಚಲೋನೇ ಅವ ಉಪ್ಪಿನಕಾಯಿ. ನಾ ಎಲ್ಲಿ ಸ್ವಲ್ಪ <clears throat> colour change ಆಗಿದ್ವಲ್ಲ, ಯೆಲ್ಲೋಯಿಶ್ ಆಗಿದ್ವು, ಸ್ವಲ್ಪ ರೆಡಿಶ. ಸೊ ಹಾಗಾಗಿ ಎಲ್ಲಿ ಇದಾಗ್ತಾವೆ ಅನ್ಕೊಂಡಿದ್ದೆ, ಬಟ್ ಏನೂ ಆಗಿಲ್ಲ, ಚಲೋ ಅವ. ಸೊ ನೀವು ಮಾಡಿ ನೋಡ್ರಿ. ಇನ್ನೂ ಆಗಿಲ್ಲಮ್ಮು. ಹಾಂ, ಎಷ್ಟು ಪೇಜ್ ಉಳಿತಿನ್ನ? ಇನ್ನೂ ಸೆವೆನ್ ಪೇಜ್ ಅದ. ಬಿಡು ನೋಡೋಣ, ನಾಳೆ ಮೇಡಮ್ ಕೇಳ ಎಷ್ಟು ಅಂತಾರ, ಅದು ನೋಡಿ ಇದು ಮಾಡು.
ಅಮ್ಮ ಹಂಗಲ್ಲಮ್ಮ, ಫಾರ್ಟಿ ಡೇಸ್ ಹಾಲಿಡೇದ ಅಕ್ಕಿ ಯಾಕೆ ಬರ್ದು ಲಾಸ್ಟ್ ಸಿಕ್ಸ್ ಊರಿಗೆ
ಸುಮ್ಮನೆ ಏನಂತ ಬರೀತೀಯ? ಬರ್ದಿಲ್ಲ, ಊರಿಗೆ ಹೋಗಿದ್ದೇವಲ್ಲ. ನಿಜ ಎಷ್ಟೊತ್ತಿಗೆ ಬರಿಬೇಕಾಗಿತ್ತು, ಲಾಸ್ಟ್ ಮೂಮೆಂಟ್ನಾಗ ಬರ್ಕೋತ ಕೂಡಬಾರ್ದು.
ಲಾಸ್ಟ್ ಸಿಕ್ಸ್ ಡೇಸ್ ಇದ್ದಾಗ ತಕೊಂಡ್ ಕೂತಾಳ ಆಕಿ.
ಹೌದು, ತಪ್ಪಮ್ಮ ಇದು. ಅವಾಗಲೇ ಡೇ ಒನ್ಲಿಂದ ಬರ್ದಿದ್ದಿ ಅಂದ್ರೆ ನಿನಗೆ ಇಷ್ಟು ಹೆಡೇಕ್ ಅನಿಸ್ತಿದ್ದಿಲ್ಲ ಅದು.
ಅಮ್ಮ, ನಾ ಹೆಂಗ್ ಮಾಡ್ತಿದ್ದ ಆಕಿ ನೇಚರ್ಲಿ ಸ್ಟಾರ್ಟಿಂಗ್ ಫಸ್ಟ್ ವೀಕಲ್ಲಿ ಫುಲ್ ಮುಗಿಸ್ ಹಾಲಿಡೇಸ್ ಎಂಜಾಯ್.
ಭಾಳ ದಿನ ಆಗಿತ್ತು ನೋಡ್ರಿ ಸ್ನ್ಯಾಕ್ಸ್ನಾಗ ಬರೀ ಚುಡುವ ಉಂಡಿ ಅದೇ ಮಾಡಿಡ್ಲತ್ತಿದ್ದ. ಸೊ ಇವ್ರಿಗೂ ಭಾಳ ಬೋರ್ ಆಗ್ಲಕತ್ತಿತ್ತು, ಅದು ಏನು ಮೇಲೆ ಮೇಲೆ ಅದೇ ಮಾಡಿಡ್ತಿ ಅಂತೇಳಿ. ಸೊ ಹಂಗಂಥೇಳಿ ಇವತ್ತು ಶಂಕರಪಾಳೆ ಮಾಡ್ಬೇಕಂತೇಳಿ ಶಂಕರಪಾಳೆ ಮಾಡ್ಲಾಕತ್ತೀನಿ. ಸೊ ಇದು ಗೋಧಿ ಹಿಟ್ಟದ, ಮೈದಾ ಹಿಟ್ಟ ಅನ್ಹೆಲ್ದಿ ಅಂಥೇಳಿ ನಾ ಮೈದಾ ಹಿಟ್ಟು ತೊಗೊಂಡಿಲ್ಲ. ಸೊ ಗೋಧಿ ಹಿಟ್ಟ ಮೈದಾ ಹಿಟ್ಟ ಟೇಸ್ಟ್ ಏನು ಚೇಂಜ್ ಆಗಲ್ಲ, ಮಾಡಿದ್ಮೇಲೆ ಸೇಮ್ ಟೇಸ್ಟ್ ಇರ್ತವೆ, ಎರಡು ಗೊತ್ತೂ ಆಗಲ್ಲ. ಆಮೇಲೆ ಇದಕ್ಕೆ ಮೂರು ಕಪ್ ಹಿಟ್ಟಿಗೆ ಒಂದು ಕಾಲು ಕಪ್ಪಿನಷ್ಟು ತುಪ್ಪ ಚಲೋ ಖಡಕ್ ಕಾಸಿ ಕಲಸಿ, ಚಲೋ ಕಲಸಿ ಇದು ಮಾಡ್ಕೊಂಡಿನಿ, ಎಲ್ಲರ ಕಲಸಿನಿ. ಅಂದ್ರೆ ಮೊದಲು ಸ್ಪೂನಿಂದ ಕಲಸಿ, ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಕೈಲಿಂದ ಕಲಸಿನಿ. ಸೊ ಹಿಂಗೆ ಬೈಂಡ್ ಆಗ್ಬೇಕಿದು ಹಿಟ್ಟ, ಅಂದ್ರೆ ಪರ್ಫೆಕ್ಟ್ ಆಗ್ಯದಂತ ಅರ್ಥ ಇದು. ಸೊ ಇದಕ್ಕೆ ಮೊದಲೇ ಹಾಲು ತೊಗೊಂಡು ಹಾಲ್ನಾಗ ಸಕ್ರೆ ಹಾಕಿ, ಸಕ್ರೆ ಕರಗತನ ಚಲೋ ಕಾಸಿ, ಆಮೇಲೆ ಅದು ತಣ್ಣಗಾಗತನ ಇಟ್ಟಿನಿ. ಈಗ ತಣ್ಣಗಾಗದ ಪೂರಾ. ಸೊ ಈಗ ಕಲಸ್ಬೇಕು ಅದು ಹಿಟ್ಟಿನಾಗ ಹಾಕಿ. ಸೊ ಇದು ಹಿಟ್ಟಿಗೆ ಈಗ ನೋಡ್ಕೊಂಡು ಅಂದಾಜ್ ಮೇಲೆ ಕಲ್ಸ್ಕೊಬೇಕು ನೋಡ್ರಿ ಮೊದಲೇ, ಯಾಕಂದ್ರೆ ಅಷ್ಟು ಇಷ್ಟು ಅಂತ ಹೇಳಕ್ಕಾಗಲ್ಲ. ಹಿಟ್ಟ ಭಾಳ ಗಟ್ಟಿ ಇರ್ಬೇಕು. ಸ್ವಲ್ಪ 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 ಹಾಕ್ಕೊಂಡು ನಾದ್ಕೋತ ಹೋಗ್ಬೇಕು ಹಿಟ್ಟ.
ಭಾಳ ಮಾಡೋದಿತ್ತಂದ್ರೆ ನೀರ್ನಾಗ ಕಲ್ಸ್ಬೇಕು ಸಕ್ರೆ, ಯಾಕಂದ್ರೆ ಹಾಲು ಭಾಳ ದಿನ ಆದ್ರೆ ನಿಂದ್ರಲ್ಲಲ್ಲ, ಸ್ಮೆಲ್ ಬಂದು ಇದಾಗ್ಬಿಡ್ತಾವ, ಜಲ್ದಿ ಹಾಳಾತಾವ ಶಂಕರ್ಪಾಳೆ. ಸೊ ನಿಮಗೆ ಭಾಳ ದಿನ ಇಡೋದಿತ್ತಂತಂದ್ರೆ ನೀರಾಗ ಕಲಸ್ರಿ ಸಕ್ರೆ, ಸೇಮ್ ಪ್ರೊಸೀಜರ. ನೀರು ಬಿಸಿ ಮಾಡಿ ಕರಗಿಸಿ ಆಮೇಲೆ ಇದಕ್ಕೆ ಕಲ್ಸೋದು ತಣ್ಣಗಾದ್ಮೇಲೆ. ಸೊ ಈಗ ಇದು ಹಿಟ್ಟ ಪರ್ಫೆಕ್ಟ್ ಆಗ್ಯದ ನೋಡ್ರಿ. ಹಿಂಗೆ ಆಗ್ಬೇಕಿದು, ಹಿಂಗೆ ಸಾಫ್ಟಾಗಿ ಇದಾಗಬಾರ್ದು, ಈ ಥರನೇ ಇರಬೇಕು. ಅಂದರೆ ಬರ್ತಾವೆ ಶಂಕರ್ಪಾಳೆ ಚಲೋ ಬರ್ತಾವೆ ಪದ್ರ ಪದ್ರಾಗಿ. ಆಮೇಲೆ ಇದಕ್ಕೀಗ ಒಂದು ಏನರ ಮುಚ್ಚಿಟ್ಟು ಏನರ ಮುಚ್ಚಿಟ್ಟು ಒಂದು ಅರ್ಧ ತಾಸು ಇಡ್ಬೇಕು ಇದಕ್ಕೆ. ಅರ್ಧ ತಾಸು ಆಗತನ ಸೆಟ್ ಆಗಿರ್ತದ ಚಲೋ. ಇನ್ನೂ ಒಂದು ಏನಂದ್ರೆ ಸಕ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಯಾಕಂದ್ರೆ ನಾನು ಸಕ್ರೆ ಜಾಸ್ತಿ ತಿನ್ನಲ್ಲ ನಮ್ಮ ಮನ್ಯಾಗ. ಸೊ ಹಾಗಾಗಿ ಕಡಿಮೆ ಹಾಕಿನ. ಸೊ ಎಷ್ಟು ಹಾಲು ಉಳ್ದಾವಿನ ಪರವಾಗಿಲ್ಲ, ಆಮೇಲೆ ಮಕ್ಳಿಗೆ ಕುಡ್ಲಿಕ್ಕೆ ಆತಾವ, ಇಲ್ಲಾಂದ್ರೆ ಮತ್ತೆ ಸ್ವಲ್ಪ ಬೇಕಾದ್ರೆ ಅದ್ರ ಕಲ್ಸ್ಕೊಬೋದು. ಚಲೋ ಅದು ಸೆಟ್ ಆಗತ್ತನ. ನಾನು ಬೇರೆ ಅಡುಗೆ ಮಾಡೋದು, ಚಪಾತಿ ಮಾಡೋದ, ಮಕ್ಳಿಗೆ ಚಪಾತಿ ಮಾಡ್ತೀನಿ, ಸಾಂಬಾರು ಮಾಡೋದ, ಬೇಳೆ ಕುದ್ದದ ಸಾಂಬಾರು ಮಾಡ್ತೀನಿ. ಸೊ ಎರಡು ಕೆಲಸ ಆಗ್ಬಿಡ್ತಾವ ನಾನು ಅದು ಆಗೋದ್ರಾಗೆ. ಅದಾದ್ಮೇಲೆ ಅದು ಕರೆದ್ರ ಮುಗಿದೋಯ್ತು ಅಲ್ಲಿ ಕೆಲಸ. ಪೂರ್ತಿ ವಿಡಿಯೋ ಶೇರ್ ಮಾಡೋಕ್ಕಾಗಲಿಲ್ಲ ನೋಡ್ರಿ, ಯಾಕಂದ್ರೆ ಶೆಕಿ ಭಾಳ ಅದ ಅಡುಗೆ ಮನ್ಯಾಗ, ನಿಂದಿರ್ಲಿಕ್ಕೆ ಆಗಲ್ಲಾಗ್ಯದ. ಸೊ ಇಷ್ಟಿಷ್ಟು ಪೀಸ್ಗಳು ಮಾಡ್ಕೊಂಡಿನಿ, ಮಾಡಿಕೊಂಡು ಕರ್ದಿಟ್ಟಿನಿ ಇಲ್ಲಿ ನೋಡ್ರಿ ಎಷ್ಟಾಗ್ಯಾವಂತ. ಎಷ್ಟಾಗ್ಯಾವ. ಸ್ವಲ್ಪ ಸ್ವೀಟ್ ಕಮ್ಮಿ ಆಗ್ಯಾವ, ಯಾಕಂದ್ರೆ ನಾನು ಬೇಕಂತೆ ಸ್ವಲ್ಪ ಕಡಿಮೆ ಹಾಕ್ತಿರ್ತೀನಿ ಎಲ್ಲದಕ್ಕೆ, ಜಾಸ್ತಿ ಸ್ವೀಟ್ನು ಒಳ್ಳೇದಲ್ಲ ಅಂಥೇಳಿ. ರೆಗ್ಯುಲರ್ ಎಷ್ಟು ತಿಂತೀವಿ ಅದಕ್ಕಿಂತ ಸ್ವಲ್ಪ ಮೈಲ್ಡ್ ಆಗ್ಯಾವ ಅಷ್ಟೇ, ಬಟ್ ತಿನ್ಬೋದು. ಟೇಸ್ಟ್ ಮಾತ್ರ ಚಲೋ ಆಗ್ಯಾವ ನನಗನ್ನಿಸ್ತು. ಬಾಕಿದವ್ರು ಮನೆಯವರು ತಿಂದು ಹೇಳ್ಬೇಕಲ್ಲ, ನೋಡ್ಬೇಕು ಏನಂತಾರೋ ಗೊತ್ತಿಲ್ಲ.
ಸೊ ಆಲೂಗಡ್ಡೆ ಪಲ್ಯ ಮಾಡೀನಿ ನೋಡ್ರಿ. ಇನ್ನೊಂದೇನಂದ್ರೆ ಶಾವ್ಗಿದು ಪಾಯಸ ಮಾಡೀನಿ. ಪಾಯಸ ಅಂದ್ರೆ ಮತ್ತೆ ಗಟ್ಟಿನೇ ಆಗ್ಯದ ಇದು. ಮತ್ತು ಹಾಲು ಬಿಸಿ ಮಾಡಿ ಹಾಕ್ಬೇಕು ಇದಕ್ಕೆ. ಹಂಗೆ ಏನರ ಸ್ವೀಟ್ ಬೇಕಾಗ್ತದ ನಮ್ಮ ಮನೆಯವ್ರಿಗೆ. ಸೊ ಇಲ್ಲ ಅಂತಂದ್ರೆ ಕೇಳ್ತಿರ್ತಾರೆ, ಸ್ವೀಟ್ ಮಾಡಿಲ್ಲ ನೀ ಅಂಥೇಳಿ. ಹಂಗಾಗಿ ಅವ್ರ ಸಲುವಾಗಿ ಮಾಡೀನಿ, ಸ್ವಲ್ಪ ಮಾಡೀನಿ. ಅದಕ್ಕೆ ನಾನು ಅಷ್ಟು ತಿನ್ನೋದು ಬಿಟ್ಟಿನಿ, ಈಗ ಜಾಸ್ತಿ ತಿನ್ಬೇಕಂತ ಅನ್ಸಲಾಗ್ಯದ. ಸೊ ಅದು ಮಾಡೋದಾಯಿತು. ಇನ್ನೂ ಮೀಟಿಂಗ್ ಮುಗಿಲ್ಲ, ಅವ್ರು ಇನ್ನೂ ಒಳಗೆ ಹರ ರೂಮ್ನಾಗೆ. ಸೊ ಬಂದ ತಕ್ಷಣ ಊಟ ಮಾ ಊಟಕ್ಕೆ ಕೊಡ್ಬೇಕು ಅವ್ರು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಊಟ ಮಾಡಿಲ್ಲ ಇವತ್ತು ಗುರುವಾರ ಅಂಥೇಳಿ. ಸೊ ಇಷ್ಟ ಆಗ್ಯಾವ ನೋಡ್ರಿ ಅವೇ ಇಷ್ಟು ಕಡಾಯ್ದಾಗ ಇಷ್ಟವ. ಸೊ ಫುಲ್ ಅಡುಗೆ ಮನೆ ಎಲ್ಲ ಮೆ ಪೂರ್ತಿ ಇದಾಗ್ಬಿಟ್ಟದ. ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕು. ರಾತ್ರಿ ಒಂಬತ್ತುವರೆ ಆಗ್ಯದ ಈಗ ಆಲ್ರೆಡಿ. ಸೊ ಗೊತ್ತಿಲ್ಲ ಇನ್ನು ಎಷ್ಟೊತ್ತಾತು, ಅವರು ಹತ್ತು ಗಂಟೆ ತನಕ ಬರ್ತಾರೋ ಇಲ್ಲೋ. ಸೊ Finally ಇಷ್ಟ ಆಗ್ಯಾವ ನೋಡ್ರಿ. ಇವು ಸ್ವಲ್ಪ ವೈಟ್ ವೈಟ್ ಇದ್ವಲ್ಲ, ಅವಕ್ಕೆ ಮತ್ತೊಂದು ಸಲ ಕ ಕರಿಬೇಕಾಯ್ತು, ಮತ್ತೊಂದು ಸಲ ಕರ್ದೀನಿ. ಸೊ ಇಷ್ಟ ಆಗ್ಯಾವ ಈಗ. ಯಾವುದೇ ಆಗಲಿ ಭಾಳ ದಿವ್ಸಕ್ಕೆ ಆಗಂಗೆ ಮಾಡಿಡಲ್ಲ ನಾ, ಯಾಕಂದ್ರೆ ಭಾಳ ದಿವ್ಸ ಇಟ್ರೆ ಅದು ಟೇಸ್ಟ್ನು ಸ್ವಲ್ಪ ಕೆಟ್ಟ ಹೋಗ್ತದ, ಆಮೇಲೆ ಸ್ಮೆಲ್ ಬರ್ಲಕ್ಕೆ ಸ್ಟಾರ್ಟ್ ಆಗ್ತಾವ. ಹಾಗಾಗಿ ಒಂದು ತ್ರೀ ಇಲ್ಲ ಫೋರ್ ಡೇಸ್ ಸಲುವಾಗಿ ಅಷ್ಟೇ ಮಾಡಿಟ್ಟಿರ್ತೀನಿ, ಅದಾದ್ಮೇಲೆ ಮತ್ತೆ ಮಾಡ್ಕೋಬೋದಲ್ಲ ಅಂಥೇಳಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೂ ಸಾಕಂದ್ರೆ ಸಾಕಾಗ್ಬಿಟ್ಟಿದೆ ಇವತ್ತು ಕಿಚನ್ದಾಗ ನಿಂತು ನಿಂತು ಎಲ್ಲ ಸ್ವೆಟ್ಟಾಗಿ ಫುಲ್ ಇರಿಟೇಷನ್ ಸ್ಟಾರ್ಟ್ ಆಗ್ಯದ ನನಗೆ ಆಲ್ರೆಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಹಾಂ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬಾಯ್.